ನೀ ಸಿದ್ಧಿ ಪುರುಷನೇ. ಕೋಟಿ ಮಕ್ಕಳ ಬಾಳು ಬೆಳಗಿದ ನಂದಾದೀಪವೇ, ಮೇಟಿ ವಿದ್ಯೆಯನ್ನು ಅರುಹಿದ ಓ ಸದ್ಗುರುವೆ, ಜಾತಿ ಧರ್ಮ ಲಿಂಗ ಭಾಷೆ ಮೀರಿ ನಿಂತ ಮೇರುವೆ, ಸಿದ್ಧಗಂಗಾ ಭಾಸ್ಕರನೇ ನೀ ಜಗದ ಪುಣ್ಯವೇ. ಸರಳ ಸಜ್ಜನಿಕೆಯೊಂದಿಗೆ ವಿದ್ಯೆಯ ಸಾಗರವೇ, ಅಕ್ಕರದಿ ಅಕ್ಷರ ಬೀಜ ಬಿತ್ತಿದ ಮಹಾಸಾಧುವೆ. ಅನುಕ್ಷಣ ಶಿವಜಪವು ಭಸ್ಮವೇ ಭೂಷಣ, ಅರಸಿ ಬಂತು ಕೀರುತಿಯ ಮುಕುಟಕ್ಕೆ ಪದ್ಮವಿಭೂಷಣ. ತಂದೆ ತಾಯಿ ಗುರು ಎಲ್ಲವೂ ಮೇಳೈಸಿದ ವ್ಯಕ್ತಿತ್ವ, ಬಾಳಿ ತೋರಿದಿರಿ ಕಾಯಕವೇ ಕೈಲಾಸವೆಂಬ ತತ್ವ. ನಿಮ್ಮ ಮಡಿಲಲ್ಲಿ ನುಡಿ ಕಲಿತವರು ಸಾವಿರಾರು, ಮತ್ತೆ ಭುವಿಯ ಬೆಳಕಾಗಲು ಬಾ ಓ ಸದ್ಗುರು. ಅವಕಾಶಕ್ಕಾಗಿ ಧನ್ಯವಾದ.
ಕವನದ ಶೀರ್ಷಿಕೆ ಮತ್ತೊಮ್ಮೆ ಅವತರಿಸಿ ಬಾ. ಉದ್ದಾನ ವರಪುತ್ರ ಇಳಿದು ಬಾ, ಶ್ರೀ ಶಿವಕುಮಾರೇಶ ಧರಗಿಳಿದು ಬಾ, ಅಂಗವ ಮರೆಗೊಂಡ ಲಿಂಗದ ರೂಪಿಂದೆ ಮತ್ತೊಮ್ಮೆ ಅವತರಿಸಿ ಬಾ, ಧರಗಿಳಿದು ಬಾ, ಇಳೆಗಿಳಿದು ಬಾ. ನಿನ್ನ ಬೆಳಕಿನೊಳಗಣ ಬೆಳಗು ಮರೆಯಾದ ಬಳಿಕ ಜಗದ ತುಂಬೆಲ್ಲ ಕತ್ತಲೆಯು ತುಂಬಿಹುದು, ಜಗವೆಲ್ಲ ಕಣ್ಣಿದ್ದು ಕುರುಡ ತಾನಾಗಿಹುದು, ಏಳುತ್ತ ಬೀಳುತ್ತ ಕಂಬನಿಯ ಮಿಡಿದಿಹುದು, ದಾರಿ ಬೇಡಲು ನಿನ್ನ ಸನ್ನಿಧಿಗೆ ಬಂದಿಹರು, ನೀನು ಇಲ್ಲದೆ ಇರುವ ಯಾತನೆಯ ಅನುಭವಿಸಿ ನೀನೆ ಗತಿಮತಿಯೆಂದು ಅಲೆದಲೆದು ಬಳಲುತಿಹದು, ನೀನೀ ಜಗವ ಪೊರೆಯಲು ಎದ್ದು ಬಾ, ಬರಿದಾದ ಮಕ್ಕಳಂತರಂಗವ ತುಂಬಿ ಬಾ, ನಿನ್ನ ಕರುಣೆಯ ಕಿರಣ ಚೆಲ್ಲಿ ಬಾ, ವರ ಶಿಷ್ಯರ ಹರಸು ಬಾ, ನೀಗೈದ ದಾಸೋಹ ನೋಡು ಬಾ, ಬರುವ ಭಕ್ತರ ನುಡಿಸು ಬಾ, ಮತ್ತೊಮ್ಮೆ ಅವತರಿಸಿ ಬಾ, ಧರೆಗಿಳಿದು ಬಾ, ಇಳೆಗಿಳಿದು ಬಾ, ಇಳೆಗಿಳಿದು ಬಾ, ಉದ್ದಾನ ವರಪುತ್ರ ಇಳಿದು ಬಾ, ಶ್ರೀ ಶಿವಕುಮಾರೇಶ ಧರೆಗಿಳಿದು ಬಾ. ಧನ್ಯವಾದಗಳು.
ಕಲರವಿಸುತ್ತಿರುವರು ಕಂದಮ್ಮಗಳ ಅರಿವಿನಲ್ಲಿ, ಭಕ್ತರ ಭಕ್ತಿಯಲ್ಲಿ, ಆಶೀರ್ವಾದ ಅರಸುವವರ ಹೃದಯದಲ್ಲಿ. ನಮ್ಮ ಸಿದ್ಧಗಂಗೆಯ ಗುರುಗಳು ಕರುಣೆಯ ಹೊನಲನ್ನು ಹರಿಸುವ ಮಾತೃಹೃದಯಿ. ಬಡವ ಬಲ್ಲಿದರೆಂಬ ಭೇದವನೆಣಿಸದೆ ಪಾಲಿಸೋ ಮಕ್ಕಳ ಪಾಲಿನ ತಂದೆ ತಾಯಿ. ಎಂದೂ ಆರುವುದಿಲ್ಲ ಗುರುಗಳು ಹಚ್ಚಿದ ಜ್ಞಾನದ ಜ್ಯೋತಿ, ಕಮ್ಮಿಯಾಗದು ಹಂಚಿದ ಮಮತೆಯ ಪ್ರೀತಿ, ಬತ್ತದು ಎಂದೂ ಹಸಿವ ನೀಗಿಸುವ ದಾಸೋಹದ ಶಕ್ತಿ. ಕರುನಾಡಿನಷ್ಟೇ ನಲ್ಲಷ್ಟೇ ಅಲ್ಲ, ಭಾರತದುದ್ದಗಲಕ್ಕೂ ಪ್ರಖ್ಯಾತಿ ನಮ್ಮ ಸಿದ್ಧಗಂಗೆ. ತ್ರಿವಿಧ ದಾಸೋಹ ಪ್ರಸಿದ್ಧಿ ಪಡೆದಿರುವುದು ನಮ್ಮ ಶ್ರೀಗಳಿಂದಾಗೆ. ಇತಿಹಾಸದ ಚರಿತೆಯಲ್ಲಿ ಎಂದೆಂದೂ ಅಮರ ನಮ್ಮ ಶ್ರೀ ಶಿವಕುಮಾರರು. ಭಕ್ತರ ಎದೆಯಲ್ಲಿ, ಭಕುತಿಯಲ್ಲಿ, ಮಕ್ಕಳ ನಗುವಿನಲ್ಲಿ ಎಂದೆಂದೂ ಜೀವಂತ ನಮ್ಮ ಸಿದ್ಧಗಂಗೆಯ ದೇವರು. ಇಂತಹ ಅದ್ಭುತ ಚೈತನ್ಯವನ್ನು ಕಂಡ ಜೀವವಿದು ಧನ್ಯ.
ಇಂತಹ ಅನನ್ಯ ಸ್ಥಳದಲ್ಲಿ ಹುಟ್ಟಿದ್ದು ಏಳೇಳು ಪುಣ್ಯಗಳ ಜನ್ಮಗಳ ಪುಣ್ಯವೋ ಪುಣ್ಯ. ಧನ್ಯವಾದಗಳು.
ಸಂಕುಲ ಚೈತನ್ಯ ಪಡೆಯುವಂತೆ ಮಾಗಡಿ ವೀರಾಪುರದ ಹೊನ್ನಪ್ಪ ಗಂಗಮ್ಮರಿಗೆ ಹೊಸ ಚೇತನದ ಪ್ರಭೆಯೊಂದು ಅವತರಿಸಲು ಮನೆಯಲ್ಲಿ ಬೆಳೆಸಿರಿ ಸಮೃದ್ಧಿಗೊಂಡಿತು. ಮಗು ಶಿವಣ್ಣನೆಂಬ ನಾಮಾಂಕಿತದಿ ಬೆಳೆದು ವಿದ್ಯಾವಂತರಾಗಿ ಸರ್ವಧರ್ಮ ಸಮನ್ವಯದ ಮಾರ್ಗದಲ್ಲಿ ತುಮಕೂರಿನ ಸಿದ್ಧಗಂಗಾ ಮಠದ ಸ್ವಾಮಿಗಳಾಗಿ ನೆಲೆಗೊಳ್ಳಲು ಕಾಯಕ ಯೋಗಿಯಾಗಿ ಬಸವಣ್ಣನವರಂತೆ ಹೃದಯ ವೈಶಾಲ್ಯದಿ ತ್ರಿವಿಧ ದಾಸೋಹದಲ್ಲಿ ಧರ್ಮ ಕಾರ್ಯ ಕೈಗೊಂಡರು. ಶ್ರೀ ಗುರು ಪರಂಜ್ಯೋತಿ ಜ್ಞಾನನಿಧಿ ಸ್ವರೂಪರು ಸಾವಿರಾರು ಸಂಖ್ಯೆಯ ವಿದ್ಯಾರ್ಥಿಗಳಿಗೆ ಗುರುವಾಗಿ ಬರಿದಾದ ಮಸ್ತಕಕ್ಕೆ ಅಕ್ಷರಧಾರೆ ಎರೆದು ಸಿದ್ಧಗಂಗಾ ಮಠ ಜ್ಞಾನ ದಾಸೋಹ ಅನ್ನ ದಾಸೋಹ ಕ್ಷೇತ್ರವೆಂದು ಎಲ್ಲೆಡೆ ಕೀರ್ತಿ ಪಸರಿಸುವಂತೆ ಕಾರಣರಾದರು. ಚೈತನ್ಯದ ಚಿಲುಮೆ ಸದಾ ಚಿಮ್ಮಿ ಹೊಮ್ಮುವಂತೆ ಭಕ್ತರ ಮನ ಮನೆಯಲ್ಲಿ ನಡೆದಾಡುವ ದೇವರಾಗಿ ಕೋಟಿಗೊಬ್ಬ ಶರಣರೆಂದು ಹೆಸರಾದ ಶತಾಯುಷಿ ಶ್ರೀ ಪರಮ ಪೂಜ್ಯ ಪ್ರಣವ ಸ್ವರೂಪ ಪರಮ ನಿರಂಜನ ಜಂಗಮ ಯೋಗಿ ಶ್ರೀ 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 ಶಿವಕುಮಾರ ಸ್ವಾಮಿಗಳಿಗೆ ಶರಣು ಶರಣು. ಧನ್ಯವಾದಗಳು.
ಧರೆಗೆ ಮೆರುಗು ತಂದ ಶಿವಕುಮಾರ ಸ್ವಾಮೀಜಿ. ಧರೆಗೆ ಮೆರುಗು ತಂದ ಶಿವಕುಮಾರ ಸ್ವಾಮೀಜಿ. ಶಿವ ಸ್ಮರಣೆ ಮಾಡಿದರೆ ಭಯವಿಲ್ಲ, ಶಿವನ ಸ್ವರೂಪಿ ಸ್ವಾಮೀಜಿ. ಭವರೋಗದ ಅಭಯಹಸ್ತ ಭಗವಂತನ ತದ್ರೂಪ. ಈ ಧರೆಗೆ ಅವತರಿಸಿ ಬಂದ ಶಿವಕುಮಾರ ಸ್ವಾಮೀಜಿ. ಶಿವಕುಮಾರ ಸ್ವಾಮೀಜಿ ಜ್ಞಾನಾರ್ಜನೆಗೆ ಶಿಕ್ಷಣವ ನೀಡಿ, ಹಸಿದು ಬಂದವರಿಗೆ ಅನ್ನವ ನೀಡಿ, ಅಶಾಂತಿ ತೊರೆದು ಶಾಂತಿ ನೀಡಿ, ಸಮಸ್ಯೆಗೆ ಪರಿಹಾರ ನೀಡಿ, ಬೇಡಿ ಬಂದ ಭಕ್ತರಿಗೆ ಕಲ್ಪವೃಕ್ಷವಾದರು, ಕಲ್ಪವೃಕ್ಷವಾದರು. ಕನ್ನಡ ನಾಡಲ್ಲಿ ಜನಿಸಿದ ಕನ್ನಡ ರತ್ನ, ನಡೆದಾಡುವ ನಿಜ ದೇವರೆನಿಸಿ, ಭಕ್ತರ ಕಷ್ಟ ತೊಲಗಿಸಿ, ಭಕ್ತಿಯ ಮಾರ್ಗದಲ್ಲಿ ನಡೆಸಿದ ಭಕ್ತಿ ಮಂತ್ರ ಪಡಿಸಿದವರು. ನಿತ್ಯ ಲಿಂಗ ಪೂಜೆಗೈದು ದಿಟಾದೇವರ ದರ್ಶನ ನೀಡಿ, ಶತಾಯುಷಿಯಾಗಿ ಬದುಕಿ, ಅಜ್ಞಾನದ ಕತ್ತಲೆ ಓಡಿಸಿ, ಜ್ಞಾನದ ದೀವಿಗೆ ಹಚ್ಚಿ ನಮ್ಮ ಬಹಳ ಬೆಳಗಿದವರು, ನಮ್ಮ ಬಾಳ ಬೆಳಗಿದವರು ಶಿವಕುಮಾರ ಸ್ವಾಮೀಜಿ, ಶಿವಕುಮಾರ ಸ್ವಾಮೀಜಿ.
ಉದಿಸಿತು ನೋಡು ಭಾಗ್ಯದೊಡಲಿ ಸಿದ್ಧಗಂಗೆಗೆ ಶಿವನವತಾರ. ಶುದ್ಧ ಚೈತನ್ಯದ ಪ್ರಭೆಯ ಬೀರುತ ವರಕುಮಾರ ಬಂದ ನೋಡ. ಕಾಯ ಭಾವದೊಳಿತು ಶಿವ ಕಾಯಕದ ಸವೆದು ಮಾಯೆ ಮೋಹವ ತೃಣದಂತೆ ಕಂಡು ಲಯವ ಮಾಡುತ್ತ ಅಜ್ಞಾನದ ಅಂಧಕಾರ ಸೂರ್ಯ ತೇಜದಿ ಗುರುತ ನಿಂದ. ಮಠದೊಳು ಒಟುಗಳ ಮಕ್ಕಳಂತೆ ಸಲುಹಿ ಸ್ಫುಟಕ್ಕಿಟ್ಟ ಚಿನ್ನವ ಹೊಳೆವಂತ ಮಾಡಿದ ಹಠಯೋಗಿ ಗುರುವೇ ಕರುಣಾ ಬಂದು ದಿಟತನದಿ ಪೊರದೆ ಭಕ್ತರನ್ನು ಇಂದು. ಸಿದ್ಧಗಂಗೆಯಲ್ಲಿ ನೀನು ಇರುತ್ತಿರ ಸತತ, ಸಿದ್ಧಗಂಗೆಯು ಅಕ್ಷಯವಾಗಿದೆ. ವೇದ ವೈದ್ಯವು ನಿತ್ಯ ಮೊಳಗುತ್ತ ಇಂದು ಕಾಂತಿಯ ಪ್ರಭೆಯ ತೀರಿದೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಶೀರ್ಷಿಕೆ: ಸಂತರಲ್ಲಿ ಶ್ರೇಷ್ಠರಾದವರು. ಶಿಶುನಾಳ ಶರೀಫರು ಸಿದ್ಧಾರೂಢರಂತೆಯೇ ಸಂತರಲ್ಲಿ ಶ್ರೇಷ್ಠರಾದ ಶ್ರೀ ಶಿವಕುಮಾರ ಸ್ವಾಮಿಗಳು ನಮ್ಮ ನಾಡಿನಲ್ಲಿ ಹುಟ್ಟಿದ ದಿನದಂದು ಶುರುವಾಯಿತು ನಮ್ಮ ಪುಣ್ಯಕಾಲವು. ಮನುಜ ಜನ್ಮದಲ್ಲಿ ಪಂಚಭೂತಗಳನ್ನು ಜಯಿಸಿ ಸನ್ಮಾರ್ಗದಲ್ಲಿ ನಡೆದು ಭಕ್ತ ಸಮೂಹಕ್ಕೆ ದೈವ ಸ್ವರೂಪರಾಗಿ ನಮಿಸಿದೆವು ನಾವೆಲ್ಲರೂ. ನಮ್ಮ ಬದುಕಿನ ದಾರಿದೀಪವು ಅವರೇ. ನಾವೆಲ್ಲರೂ ಶ್ರೀಗಳು ಕಣ್ಣಿನಿಂದ ನೋಡಿದ ಭಾಗ್ಯ ಯಾವುದಿದೆ? ಅವರ ಕಾಲದಲ್ಲಿ ನಾವಿರೋದು 7 ಜನ್ಮಗಳ ಪುಣ್ಯ ಫಲವು. ಬಡವರ ಮಕ್ಕಳ ಪಾಲಿಗೆ ಮಾರ್ಗದರ್ಶಕರಾಗಿ ವಿದ್ಯಾದಾನವ ಮಾಡಿ ತಮ್ಮ ಇಡೀ ಜೀವನವನ್ನೇ ಕನ್ನಡಾಂಬೆಯ ಮಕ್ಕಳ ಬಾಳಿಗೆ ಬೆಳಕಾಗಿ ಭಕ್ತ ಕೋಟಿಗೆಲ್ಲ ಆದರ್ಶಪ್ರಾಯವಾಗಿ ಬದುಕಿದ ಸಂತ ಶ್ರೀಗಳು ಎಂದೆಂದಿಗೂ ಮರೆಯಲಾರೆವು. ಸಾವು ಒಂದು ನಿಮಿತ್ತ ಮಾತ್ರ, ಆತ್ಮಕ್ಕೆ ಸಾವಿಲ್ಲ ಎನ್ನುವುದನ್ನು ನಾವೆಲ್ಲರೂ ತಿಳಿದುಕೊಂಡು ನಮ್ಮ ಜೀವನದಲ್ಲಿ ಹೇಗೆ ಬದುಕಬೇಕೆಂದು ಕಳಿಸಿಕೊಟ್ಟ ಶ್ರೀಗಳನ್ನು ಇಂದಿಗೂ ನಮ್ಮೊಂದಿಗೆ ಇರುವರೆಂದು ನಮಗೆ ಗೋಚರವಾಗುವರು. ಅವರ ಪಾದಗಳಿಗೆ ಕೈ ಮುಗಿದು ತಲೆಬಾಗಿ ಶ್ರೀ ಶಿವಕುಮಾರರಿಗೆ ನಮ್ಮೆಲ್ಲರ ಸಾಷ್ಟಾಂಗ ಪ್ರಣಾಮಗಳು. ಶ್ರೀಗಳು ನೆಲೆಸಿದ ಪುಣ್ಯಭೂಮಿಯೇ ನಮಗೆ ಮುಕ್ತಿಧಾಮವು. ಅವಕಾಶಕ್ಕಾಗಿ ಧನ್ಯ.
ಜಂಗಮ ಶ್ರೇಷ್ಠನೀ ಸದ್ದು ಗದ್ದಲವಿರದೆ ಮಹತ್ಸಾಧನೆಗೈದ ಸದ್ಗುರುವೇ, ನಿಮಗೆ ನೀವೇ ಸಾಟಿಯೈ ವರ ಮಹದ್ಗುರುವೇ, ಕರ್ನಾಟಕ ರತ್ನ ಪುರಸ್ಕೃತರೇ, ಶತಾಯುಷಿ ವಂದಿಪೆನು ನಾನ್. ಕನ್ನಡದ ಭೂಮಿಯನು ಕಾಗದವ ಮಾಡುತ್ತಲೀ ಕನ್ನಡದ ತಿರೆಯ ಸತ್ವವ ಪಡೆದಿಳೆಗೆ ಸಂಪದವನ್ನ ಕರುಣಿಪ ಕಾನನವ ವಿನುತ ಗುರುಗುಣ ಬರೆವ ಲೇಖನಿಯಂ ಮಾಡಿ ಕನ್ನಡದ ನಾಡೊಳ್ ಪರಿದೆಸದಿಗ ಉದಕ.
ಋಷಿಯು ಕಲಿಯುಗದ ದೇವದೂತ ನಿಜ ದೈವ ಋಷಿಯು. ಅವಕಾಶಕ್ಕಾಗಿ ಧನ್ಯವಾದಗಳು.
ಸಿದ್ಧಗಂಗೆಯ ಸದ್ಗುರು. ಸಿದ್ಧಗಂಗೆಯ ಸದ್ಗುರು ಶರಣರು ಬಸವ ತತ್ವ ಸಾರಲು ಬಂದವರು. ಕಾಯಕದಲ್ಲಿ ಕೈಲಾಸ ಕಂಡವರು, ನರ ಜನ್ಮಕ್ಕೆ ಮಾದರಿಯಾದವರು. ಅಜ್ಞಾನದ ಕತ್ತಲೆ ಅಳಿಸಿದವರು, ಸುಜ್ಞಾನದ ಬೆಳಕನ್ನು ಚೆಲ್ಲಿದವರು. ಸಮಾನತೆಗೆ ನಿತ್ಯ ಶ್ರಮಿಸಿದವರು, ಈ ಶತಮಾನ ಕಂಡ ಶ್ರೇಷ್ಠ ಸಂತರು.
ತ್ರಿವಿಧ ದಾಸೋಹವ ಸ್ಥಾಪಿಸಿದವರು, ಬಡವರ ಪಾಲಿನ ಆರಾಧ್ಯ ದೈವರು, ಮಕ್ಕಳ ಏಳಿಗೆಯ ಆಪದ್ಬಾಂಧವರು, ನೊಂದವರ ಬಾಳಿನ ಆಶ್ರಯದಾತರು, ಸತ್ಯ ಶಾಂತಿಯ ಸಹನೆಯ ಹರಿಕಾರರು, ಸರಳ ಸಜ್ಜನಿಕೆಯ ಮಾರ್ಗದರ್ಶಕರು, ನಡೆದಾಡುವ ದೇವರೆಂದೇ ಪ್ರಸಿದ್ಧರು, ಭಕ್ತರ ಸಮೂಹಕ್ಕೆ ಇವರೇ ಆರಾಧಕರು. ಹಲವು ಪ್ರಶಸ್ತಿಗಳ ತಿರಸ್ಕರಿಸಿದವರು, ಕರುನಾಡಿನ ಕೀರ್ತಿಯ ಹೆಚ್ಚಿಸಿದವರು, ನಾಡು ನುಡಿಗಾಗಿ ಮನ ಮಿಡಿದವರು, ರೈತಾಪಿ ಜನಮನಕ್ಕೆ ಸ್ಪಂದಿಸಿದವರು, ಕರ್ನಾಟಕ ರತ್ನ ಬಿರುದನ್ನು ಪಡೆದವರು, ಶ್ರೀಮಠ ಜಗದೆಡೆ ಪ್ರಜ್ವಲಿಸಿದವರು, ಮರಳಿ ಬಾರದ ಲೋಕಕ್ಕೆ ನಡೆದವರು, ಇತಿಹಾಸ ಪುಟದಲ್ಲಿ ಅಜರಾಮರಾದವರು. ಈ ಒಂದು ಅವಕಾಶ.
ಸ್ವಾಮೀಜಿಯವರು. ನಡೆದಾಡುವ ದೇವರಿವರು, ಕಾಯಕ ತತ್ವ ಸಾರಿದವರು, ನಾಕಂಡ ಕಲ್ಪತರು ಇವರು, ಯಾರಿವರು? ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರು. ಇಷ್ಟಲಿಂಗ ಪೂಜಿತರು, ವಿಭೂತಿಯ ಮಹತ್ವ ಕಂಡವರು, ಭಕ್ತರ ಮನ ಮನೆಯಲ್ಲಿ ನೆಲೆಸಿದವರು ಯಾರಿವರು? ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರು. ಕಾವಿಯ ಧರಿಸಿದವರು, ಸನ್ಯಾಸತ್ವದ ಪರಿಪಾಲಕರು, ಸರಳತೆಯ ಮಹೋನ್ನತರು ಯಾರಿವರು? ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರು. ಧನ್ಯವಾದ.
ರೀತಿ ಇಲ್ಲಿ ಇರುವರು ಹಿರಿಯ ಮಹನೀಯರು, ಪ್ರಶಸ್ತಿ ಪದವಿಗೆ ಎಂದು ಆಸೆ ಪಡೆದವರು, ಕರ್ನಾಟಕದ ಹೆಮ್ಮೆಯ ಸ್ವಾಮೀಜಿಯವರು, ಅವರೇ ನಮ್ಮ ಕೋಟಿಗೊಬ್ಬ ಶರಣರು. ತಿಳಿನೀರಿನಂತ ಕಲ್ಮಶವಿಲ್ಲದ ಮನಸ್ಸು, ಅನಾಥ ಮಕ್ಕಳ ಏಳಿಗೆಯ ಅವರ ಕನಸು, ಯಾವ ದೇವರ ವರವೋ ಮಾಡಿದರೂ ನನಸು, ಅನೇಕ ವಿದ್ಯಾರ್ಥಿಗಳ ಹುದ್ದೆಗಳೇ ಸೊಗಸು. 100 ವರ್ಷ ದಾಟಿದ ಮಹಾನ್ ಪುರುಷರು, ಅನೇಕ ವಿದ್ಯಾರ್ಥಿಗಳ ಜೀವನಾಡಿ ಇವರು. ಕೊನೆ ಕ್ಷಣದವರೆಗೂ ಇಷ್ಟಲಿಂಗ ಪೂಜಿಸಿದರು. ಕೋಟಿಗೊಬ್ಬ ಶಿವಶರಣರು ಲಿಂಗೈಕ್ಯರಾದರು. ಚಿಗುರಲೆ ಸಾಹಿತಿ. ಧನ್ಯವಾದಗಳು.
ಅನ್ನ ಅಕ್ಷರ ಆಶ್ರಯವ ನೀಡಿ ನೊಂದವರ ಕಣ್ಣೊರೆಸಿದ ತಾಳ್ಮೆ ಸಹನೆಯ ಮೂರ್ತಿ ಶ್ರೀ ಶಿವಕುಮಾರರು. ಹೊಲ ತೋಟಗಳಲ್ಲಿ ಹುತ್ತಿ ಬಿತ್ತಿ ಏತದಿಂದಲೇ ನೀರನೆತ್ತಿ ಕಾಯಕವ ಕಲಿಸಿದ ನಾಯಕರು ತಾವಾಗಿ ದಾಸೋಹ ಪ್ರಜ್ಞೆಯ ಬೆಳೆಸಿದ ಶ್ರೀ ಶಿವಕುಮಾರರು. ಜೋಳಿಗೆಯ ಹಿಡಿದು ಊರೂರ ತಿರುಗಿ ಹಸಿದ ಮಕ್ಕಳ ಉದರವ ಪೋಷಿಸಿ ಅಂಧ ಮಕ್ಕಳ ಶಾಲೆಯ ತೆರೆದು ಅವರ ಬಾಳಿಗೆ ಬೆಳಕಾದವರು ಶ್ರೀ ಶಿವಕುಮಾರರು. ಜಾತ್ರೆ ಉತ್ಸವ ಮಾಡಿ ಭಕ್ತಿ ಬೀಜವ ಬಿತ್ತಿ ಧಾರ್ಮಿಕ ಸಮ್ಮೇಳನಗಳ ಏರ್ಪಡಿಸಿ ನೀತಿ ಬೋಧಿಸಿದ ವೇದ ಜ್ಯೋತಿಷ್ಯ ಸಂಸ್ಕೃತ ಪಾಠಶಾಲೆಗಳ ತೆರೆದು ಸನಾತನ ಸಂಸ್ಕೃತಿಯ ಪೊರೆದ ಶ್ರೀ ಶಿವಕುಮಾರರು. ಬಸವೇಶ್ವರ ನಾಟಕವ ಹಳ್ಳಿ ಹಳ್ಳಿಗಳಲ್ಲಿ ಆಡಿಸಿ ಬಸವ ತತ್ವವ ಪ್ರಸರಿಸಿದ, ಶರಣರ ವಿಚಾರಧಾರೆಯ ಉಣಬಡಿಸಿದ, ನಡೆನುಡಿ ಒಂದಾದ ಬಸವ ತತ್ವ ಪ್ರಯೋಗಶಾಲೆಯ ಮುಖ್ಯಸ್ಥ ಶ್ರೀ ಶಿವಕುಮಾರರು.
ಕೃಷಿ ಕೈಗಾರಿಕೆ ವಸ್ತು ಪ್ರದರ್ಶನ ಏರ್ಪಡಿಸಿ ರೈತ ಉದ್ಯಮಿಗಳಿಗೆ ಪ್ರೋತ್ಸಾಹ ನೀಡಿದ ಹಲವು ಪ್ರಶಸ್ತಿ ಪುರಸ್ಕಾರ ಸನ್ಮಾನ ದೊರೆತರೂ ಸ್ಥಿತಪ್ರಜ್ಞರಂತೆ ವರ್ತಿಸಿದ ಶ್ರೀ ಶಿವಕುಮಾರರು. ಮುಂಜಾನೆ 3ಕ್ಕೆದ್ದು ಇಷ್ಟಲಿಂಗವ ಪೂಜಿಸಿ, ತುಪ್ಪವ ತಾವು ವರ್ಜಿಸಿ, ಮಕ್ಕಳಿಗೆ ಉಣಬಡಿಸಿ, ಹಿತಮಿತ ಆಹಾರವ ಸೇವಿಸಿ 111 ವರ್ಷ ಸುದೀರ್ಘ ಕಾಲ ಬಾಳಿದ ಶಿವಕುಮಾರ ಶ್ರೀಗಳು. ಪಂಚಭೂತಗಳಿಂದಾದ ಶರೀರವ ತ್ಯಜಿಸಿ ತಮ್ಮ ತತ್ವಜ್ಞಾನದಿಂದ ಜನಮನದಿ ನೆಲೆಸಿ 117ನೇ ಜನ್ಮವರ್ಧಂತಿಯ ಶುಭ ದಿನದಿ ನುಡಿ ನಮನ ಸಲ್ಲಿಸಲು ನನಗೆ ಪ್ರೇರಣೆ ನೀಡಿದ ಶ್ರೀ ಶಿವಕುಮಾರ ಶ್ರೀಗಳು ಇದೋ ತಮಗೆ ಶರಣು ಶರಣಾರ್ಥಿಗಳು.
ಪರಮ ಪೂಜ್ಯ ಶ್ರೀ ಶಿವಕುಮಾರ ಶಿವಯೋಗಿ ಗುರುವೇ, ಎಷ್ಟು ಹೊಗಳಿದರೂ ಕಡಿಮೆ ನಿಮ್ಮ ಹಿರಿಮೆ. ಶ್ರೀ ಉದ್ದಾನ ಶಿವಯೋಗಿಗಳ ಕರಕಮಲ ಸಂಜಾತರಾಗಿ ಬಲು ನಿಷ್ಠೆಯಿಂದ ಅವರ ಸೇವೆಯ ಮಾಡುತ್ತಾ ನೀವು ಗುರುತತ್ವವೇ ಆದಿರಿ. ಬಸವಾದಿ ಶರಣರ ತತ್ವವ ಪಾಲಿಸಿದ ತ್ರಿವಿಧ ದಾಸೋಹಗೈದ ಜಂಗಮ ಸ್ವರೂಪಿ. ಸುಪ್ರಭಾತದೊಳೆದ್ದು ಶ್ರದ್ಧೆಯಿಂದ ಇಷ್ಟಲಿಂಗ ಶಿವಯೋಗವ ಸಾಧಿಸಿದ ಶಿವಯೋಗಿ ನೀವು. ನಿಮ್ಮ ವಿಚಾರ, ಆಚಾರ, ಕಾಯಕಗಳಿಂದ ಅಕ್ಷರದ ಜ್ಯೋತಿಯನ್ನು ಬೆಳಗಿಸಿದಿರಿ. ಶತಮಾನವ ಪೂರೈಸಿದ ಮಹಾಂತ ಸ್ವರೂಪರು ನೀವು. ದೇಶ ರಾಜ್ಯಗಳ ಗಡಿ ದಾಟಿದೆ ನಿಮ್ಮ ಕೀರ್ತಿ ಪತಾಕೆ. ಈ ಕಾಲಘಟ್ಟ ಕಂಡ ಅವಿರಳ ಶರಣರು ನೀವು. ಕನ್ನಡಾಂಬೆಯ ಘನತೆ ಹೆಚ್ಚಿಸಿದ ದಾರ್ಶನಿಕರು. ನಿಮ್ಮ ಆಶೀರ್ವಾದ ಪಡೆದ ಕನ್ನಡಿಗರೇ ಧನ್ಯರು. ನಿಮ್ಮ ಆಶೀರ್ವಾದ ಪಡೆದ ಕನ್ನಡಿಗರೇ ಧನ್ಯರು. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಶರಣು ಶರಣಾರ್ಥಿಗಳು.
ವೇದಿಕೆಯ ಎಡಭಾಗದಲ್ಲಿ ಕೋಟಿಗೊಬ್ಬ ಶರಣ ಪುಸ್ತಕ ದೊರೆಯುತ್ತದೆ. ಇಂದಿನ ವಿಶೇಷವಾಗಿ ಕೇವಲ.
ನನ್ನ ಹೆಸರು ಬಸಮ್ಮ ಹಿರೇಮಠ ರಾಯಚೂರು ಅಂತೇಳಿ. ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಶಿವಕುಮಾರ ಸ್ವಾಮಿ ಬಗ್ಗೆ ಮತ್ತು ಇನ್ನಿತರ ಅನೇಕ 60 ಕವನಗಳನ್ನು ರಚನೆ ಮಾಡಿದ್ದೇನೆ. ಅದು ಬುಕ್ಕ ಮುದ್ರಣದಲ್ಲಿದೆ. ಈ ಶೀರ್ಷಿಕೆ ಶಿವನವತಾರಿ ಶಿವಕುಮಾರ ಸ್ವಾಮಿ. ಶಿವನವತಾರಿ ಶಿವಕುಮಾರ ಸ್ವಾಮಿ. ಗಂಗಮ್ಮ ಮಾತೆಯ ಗರ್ಭದಿ ಜನಿಸಿದ ಕುವರನು ಪಿತ ಹೊನ್ನೆ ಗೌಡರ ದೈವಾಂಶ ವರ ಪುತ್ರನೀತರು. ತುಮಕೂರು ಮಾಗಾಡಿ ತಾಲೂಕು ವೀರ ದೊರೆಯೊಳು ಅವತರಿಸಿದ ತ್ರಿವಿಧ ದಾಸೋಹಿ ಶಿವಕುಮಾರರು. ಶ್ರೀ ಶ್ರೀ ಮರುಳರಾಧ್ಯ ಗುರೂಜಿ ನಂತರ ಮಠದಿ ಪೀಠವನ್ನೇರಿದ ಸಾತ್ವಿಕ ಶಿವಕುಮಾರ ಸ್ವಾಮಿಗಳು. ಸರ್ವ ಜ್ಞಾನ ದೀವಿಗೆಯ ಬೆಳಗಿದ ಕುಮಾರರು.
ದಣಿವರಿಯದ ನಡೆದಾಡುವ ದೈವ ಸಂಭೂತರು, ಜ್ಞಾನ ಸಿಂಧು ಸಿದ್ಧಗಂಗೆಯ ಸಿದ್ಧ ಪುರುಷರು, ಆಂಗ್ಲ ಸಂಸ್ಕೃತ ಭಾಷೆ ಪಾಂಡಿತ್ಯ ಪಡೆದವರು, ವಿದ್ಯೆದ ಬೆಳಕನ್ನು ಸರ್ವ ಜನಕ್ಕೆ ಬೆಳಗಿದವರು, ಸಿದ್ಧಗಂಗೆ ವಿದ್ಯಾ ಶಿಖರ ಜಗಕ್ಕೆ ತೋರಿಸಿದವರು, ಅಪಾರ ಅಮೋಘ ಬುದ್ಧಿ ಮತ್ತೆ ಪಂಡಿತರು, ಗುಡ್ಡ ಕಡೆದು ಮುಳ್ಳು ಸರಿಸಿ ವಿದ್ಯೆ ಮಂದಿರವ ಸ್ಥಾಪಿಸಿ ನೂರಾರು ಸಂಸ್ಥೆಯ ಹುಟ್ಟು ಹಾಕಿದರು. ಸರ್ವ ಜನಾಂಗದ ತ್ರಿವಿಧ ವಿದ್ಯಾ ದಾಸೋಹದಾತ. ಕಷ್ಟ ನಷ್ಟಗಳೇ ಬಂದರು ಶಿಖರವನ್ನೇರಿದ ಸ್ವಾಮಿಯವರು ಕರ್ನಾಟಕ ರತ್ನ ಪದ್ಮಭೂಷಣ ಪ್ರಶಸ್ತಿ ಭಾಜನರು. ಕಾಯಕ ಯೋಗಿ ನಡೆದಾಡುವ ದೇವರು ಸ್ವಾಮೀಜಿ. ಹಸಿದ ಮಕ್ಕಳಿಗೆ ಅನ್ನದಾತ ಶಿವಕುಮಾರ ಸ್ವಾಮಿ. ಸರ್ವ ಜನ ಸುಖಿನೋ ಭವಂತು ಲಿಂಗ ಪೂಜೆ ದೈವ ಭಕ್ತರು. ಕೋಟಿಗೊಬ್ಬ ಶರಣ ಶಿವಕುಮಾರ ಸ್ವಾಮಿಯು ಅರಿ ಷಡ್ವರ್ಗ ಮೆಟ್ಟಿ ನಿಂತ ವೀರತ್ತ ಮಹಾಶರಣರು. ಶಿವನವತಾರಿ ಚೈತನ್ಯ ದೇವ ಮಾನವ ಶಿವಕುಮಾರರು. ಶಿವನವತಾರಿ ಚೈತನ್ಯ ದೇವ ಮಾನವ ಶಿವಕುಮಾರರು. ಎಲ್ಲರಿಗೂ ವಂದನೆಗಳು.
Mahesh M. Koppal.
ಲಕ್ಷಾಂತರ ವಿದ್ಯಾರ್ಥಿಗಳ ಜ್ಞಾನ ದಾಸೋಹಿಯಾಗಿ, ಭಕ್ತರ ಹೃದಯದಲ್ಲಿ ಅರಿವಿನ ಜ್ಯೋತಿಯಾಗಿ, ಹಸಿದ ಉದರಗಳಿಗೆ ಅನ್ನ ಬ್ರಹ್ಮನಾಗಿ ಬೆಳಗಿದರು ಎಲ್ಲರ ಮನೆ ಮನಗಳನ್ನು. ಜಾತಿ ಭೇದ ನೋಡದ ಸ್ವಾಮೀಜಿ ಇವರು ಕಾಯಕವೇ ಕೈಲಾಸ ನಡೆನುಡಿಯಲ್ಲಿ ತೋರಿಸಿದವರು, ಸರ್ವಧರ್ಮ ಸಮನ್ವಯಾದವರು, ಇಷ್ಟಲಿಂಗ ಪೂಜಾ ಕಾರ್ಯನಿರತರು, ಕಾವಿಯುಡುಗೆಯಲ್ಲಿ ಘನತೆವೆತ್ತವರು, ಸದ್ದು ಗದ್ದಲವಿಲ್ಲದೆ ಸೇವೆಗೈದವರು, ಭಕ್ತರ ಉದ್ಧಾರಕ್ಕಾಗಿ ಕೈಲಾಸದಿಂದ ಇಳಿದವರು, ಸಿದ್ಧಗಂಗೆಯ ಸಿದ್ಧ ಸ್ವರೂಪರೆಂದೇ ಅನಿಸಿಹರು, ನಡೆದಾಡುವ ದೇವರೆಂದೇ ಖ್ಯಾತನಾಮರು, ಜನಮಾನಸದಲ್ಲಿ ಮಾಸದೆ ನೆಲೆ ನಿಂತವರು, ಶತಾಯುಷಿ ಪರಮಪೂಜ್ಯರು ಶ್ರೀ ಶಿವಕುಮಾರ ಸ್ವಾಮೀಜಿಯವರು, ನಮ್ಮ ಶ್ರೀ ಶಿವಕುಮಾರ ಸ್ವಾಮೀಜಿಯವರು. ಅವಕಾಶಕ್ಕಾಗಿ ಧನ್ಯವಾದಗಳು.